ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು.
ಕಳೆದ ಹದಿನೆಂಟನೇ ತಾರೀಕು ಬೆಳಿಗ್ಗೆ ಶ್ರೀ ಕುಬೇಂದ್ರಪ್ಪನವರು ನಮ್ಮ ಪೊಲೀಸ್ ಠಾಣೆಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಯ ಪ್ರಕಾರ ಮನೆ ಹೊರಗಡೆ ಬ ಮಲಗಿರ್ತಕ್ಕಂಥ ಅವರ ತಮ್ಮ ನಿಂಗಪ್ಪ ಬಸಪ್ಪ ಅರವಳ್ಳಿ ಅಲಿಯಾಸ್ ಅರ್ಮುಕ್ಕುಳಿ ಅನ್ನುವಂಥವ್ರು, ವಯಸ್ಸು ನಲವತ್ತೊಂದು ವರ್ಷ, ಹೊನ್ನೂರು ಗ್ರಾಮದವನು, ಬೆಳಗ್ಗೆ ಕೊಲೆ ಆಗಿದ್ದಾನೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಸ್ಥಳಕ್ಕೆ ಧಾವಿಸಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿದಾಗ ಮೃತನಾದಂಥ ನಿಂಗಪ್ಪನನ್ನ ಯಾರೋ ದುಷ್ಕರ್ಮಿಗಳು ಕೊಡಲಿಯಿಂದ ಅವನ ಕತ್ತಿನ ಸೂಕ್ಷ್ಮವಾದ ಭಾಗಕ್ಕೆ ಕೊಡಲಿಯ ಹೊಡೆತದಿಂದ ಹೊಡೆದು ಅದರಿಂದ ಅವನು ಸಾವನ್ನಪ್ಪಿದ್ದು ಸಾವನ್ನಪ್ಪಿದ್ದು ಕಂಡುಬರುತ್ತೆ. ತದನಂತರ ಆ ಪ್ರಕಾರವಾಗಿ ಅವರ ಅಣ್ಣ ಕುಬೇಂದ್ರನಿಂದ ಒಂದು ಕಂಪ್ಲೇಂಟನ್ನು ತಗೊಳ್ತಾರೆ. ತೆಗೆದುಕೊಂಡಾಗ ಪರಿಚ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಅವನ ಹೆಂಡತಿ ನೀಲಮ್ಮ ಹೇಳ್ತಾಳೆ, ಕಳೆದ ರಾತ್ರಿ ಅವನು ಕುಡಿದು ಗಲಾಟೆ ಮಾಡ್ತಾ ಇದ್ದ, ಸೊ ಆ ಸಂದರ್ಭದಲ್ಲಿ ಅವನ ಮನೆ ಹೊರಗಡೆ ಮಲಗಲಿಕ್ಕೆ ನಾನೇ ಹೇಳಿದ್ದು ಅಂತ ಹೇಳ್ತಾರೆ. ತದನಂತರ ನಮ್ಮ ಮಾಹಿತಿದಾರರನ್ನ ಸಂಪರ್ಕಿಸಿ ಕೆಲವೊಂದು ವಿಚಾರಗಳನ್ನ ಪರಿಶೀಲನೆ ಮಾಡಿದಾಗ ಈ ಮಹಿಳೆಯನ್ನ ನಾವು ಸಂಶಯ ಪಡುವ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಮಹಿಳೆ ತಾನು ಕೆಲಸ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲಿ ಇನ್ನೊಬ್ಬನ ಜೊತೆ ಪ್ರೀತಿ ಮಾಡ್ತಾ ಇದ್ದಿದ್ದು ನಮ್ಮ ಗಮನಕ್ಕೆ ಬರುತ್ತೆ. ಆ ವಿಚಾರವಾಗಿ ಮಹೇಶ್ನನ್ನ, ಈ ಮಹಿಳೆ ಪ್ರೀತಿ ಮಾಡ್ತಾ ಇದ್ದು ಮಹೇಶ್ ಅನ್ನುವಂಥ ವ್ಯಕ್ತಿಯನ್ನ ಅವನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಅವನು ತಾನೇ ಈ ಕೊಲೆಯನ್ನ ಮತ್ತೊಬ್ಬರ ಮುಖಾಂತರ ಮಾಡಿಸೋದಾಗಿ ಒಪ್ಪಿಕೊಳ್ತಾನೆ. ಮಹೇಶ್ನನ್ನ ವಿಚಾರಣೆ ಮಾಡಿ ತದನಂತರ ಈ ಮಹಿಳೆಯನ್ನು ಕೂಡ ನಾವು ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತೀವಿ. ಆ ಮಹಿಳೆ ಕೂಡ ಆ ಕೊಲೆಯ ಪ್ಲಾನಿಂಗ್ ಕಾನ್ಸ್ಪಿರಸಿಯಲ್ಲಿ ಸಂಚಿನಲ್ಲಿ ಭಾಗಿಯಾಗಿರೋದು ಕಂಡು ಬರುತ್ತೆ. ಇವರಿಬ್ಬರು ಕೂಡ ಈ ಧರ್ಮಸ್ಥಳ ಮಂಜುನಾಥೇಶ್ವರ ರೂರಲ್ ಡೆವಲಪ್ಮೆಂಟ್ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಯಾರು? ಮಹೇಶ್ ಮತ್ತೆ ನೀಲಮ್ಮ. ಇವರಿಬ್ರು ಒಬ್ರಿಗೊಬ್ಬರಿಗೆ ಪರಿಚಯ, ಪ್ರೇಮಕ್ಕೆ ತಿರುಗಿ ಈ ಒಂದು ಘಟನೆಗೆ ಕಾರಣ ಆಗಿದೆ.
ನೀಲಮ್ಮ ಮತ್ತೆ ಮಹೇಶ್ ಈ ಧರ್ಮಸ್ಥಳ ಕ್ಷೇತ್ರ ಅಭಿವೃದ್ಧಿ ಸಂಸ್ಥೆಯನ್ನ ಯಲ್ಲಪ್ಪ ಅನ್ನೋನ ಮನೆಯಲ್ಲಿ ಬಾಡಿಗೆಗೆ ನಡೆಸ್ತಾ ಇರ್ತಾರೆ. ಸೊ ಹಾಗಾಗಿ ಯಲ್ಲಪ್ಪನ ಬಗ್ಗೆ ಗೊತ್ತಿರುತ್ತೆ. ಮತ್ತೆ ಯಲ್ಲಪ್ಪನ ಮೇಲೆ ಈ ಮುಂಚೆ ಪೊಲೀಸರ ಮೇಲೆ ಒಂದು ಅಟ್ಯಾಕ್ ಮಾಡಿರ್ತಕ್ಕಂಥ ಕೇಸಲ್ಲಿ ಕೇಸ್ ಇರೋದು ಕೂಡ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ವ್ಯಕ್ತಿನೇ ಸೂಕ್ತ ಈ ಕೆಲಸಕ್ಕೆ ಅಂತ ಅನ್ಕೊಂಡು ಅವರು ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ನಾವು ನಿಮಗೆ ಕೊಡ್ತೀವಿ, ಅದನ್ನ ತೆಗೆದುಕೊಂಡು ನನ್ನ ಗಂಡನ್ನ ಕೊಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ. ಆ ಒಪ್ಪಂದದ ಪ್ರಕಾರವಾಗಿ ಒಂದು ಎಪ್ಪತ್ತು ಸಾವಿರ ರೂಪಾಯಿಯನ್ನ ಇವರಿಬ್ಬರು ಸೇರಿ ಆ ಮಹಿ ಯಲ್ಲಪ್ಪನಿಗೆ ಆಲ್ರೆಡಿ ಕೊಟ್ಟಿರ್ತಾರೆ. ಹದಿನೇಳನೇ ತಾರೀಕಿಗೆ ಏನು ಸಂಜೆ ರಾತ್ರಿ ಇವನು ಕುಡಿದ್ಬಿಟ್ಟು ಗಲಾಟೆ ಮಾಡ್ಬೇಕಾದ್ರೆ ಮನೆಯಿಂದ ಹೊರಗಡೆ ಹಾಕ್ತಾನೆ ಹಾಕ್ತಾರೆ. ಹಾಕಿದ ಮೇಲೆ ಇವಳು ಅವನಿಗೆ ಫೋನ್ ಮಾಡಿ ಹೇಳ್ತಾರೆ, ಇವತ್ತು ರಾತ್ರಿ ಅವನು ಹೊರಗಡೆ ಮಲಗಿರ್ತಾನೆ, ಇದು ಸರಿಯಾದ ಸಮಯ ಅವನ ಮೇಲೆ ಅವನ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಅಂತ. ಆ ಪ್ರಕಾರವಾಗಿ ಯಲ್ಲಪ್ಪ ಅವತ್ತು ರಾತ್ರಿ ಬಂದವನೇ ತನ್ನ ತನ್ನ ಜೊತೆ ಒಂದು ಕೊಡ್ಲಿಯನ್ನು ತೆಗೆದುಕೊಂಡು ಬಂದಿರ್ತಾನೆ. ಆ ಕೊಡ್ಲಿಯಿಂದ ಈ ನಿಂಗಪ್ಪನ ಕತ್ತಿನ ಈ ಕೆಳಭಾಗದಲ್ಲಿ ಒಂದು ದೊಡ್ಡ ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾರೆ. ಆ ಹಲ್ಲೆಯಿಂದ ರಕ್ತಸ್ರಾವವಾಗಿ, ಯಾಕಂದ್ರೆ ಇಲ್ಲಿಂದನೇ ನಮ್ಮ ತಲೆ ದೇಹದ ಭಾಗ ಮೆದುಳಿನ ಭಾಗಕ್ಕೆ ರಕ್ತ ಸಂಚಾರ ಆಗುವಂಥದ್ದು, ಅದು ಕಟ್ಟಾಗಿ ಅದರಿಂದ ನಿಂಗಪ್ಪ ಅಲ್ಲೇ ಸ್ಥಳದಲ್ಲೇ ಸಾವನ್ನ ಅಪ್ತಾರೆ. ಈ ಒಂದು ಪ್ರಕರಣದಲ್ಲಿ ನಮ್ಮ ನೇಸರ್ಗಿ ಪೊಲೀಸರು, ವಿಶೇಷವಾಗಿ ಡಿ ಎಸ್ ಪಿ ಬೈಲಹೊಂಗಲ್ ಮತ್ತು ನೇಸರ್ಗಿ ಇನ್ಸ್ಪೆಕ್ಟರ್ ಆದಂತಹ ರಾಜಣ್ಣ ಹವಾಲ್ದಾರ್ ಮತ್ತು ಅವರ ತಂಡದವರು ಬೆಳಿಗ್ಗೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಸುಮಾರು ಎಂಟುವರೆಗೆ, ರಾತ್ರಿ ಎಂಟುವರೆ ಒಳಗಡೆ ಮೂರು ಜನ ಆರೋಪಿಗಳನ್ನ ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿ ಒಂದು ತನಿಖೆಯನ್ನು ಒಂದು ಒಳ್ಳೆಯ ಹಂತಕ್ಕೆ ತಂದಿರ್ತಾರೆ. ಅವರಿಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಸರ್, ಮರ್ಡರ್ ದಿನ ಅವಳು ಅಲ್ಲೇ ಇರ್ತಾಳೆ, ತನಗೇನು ಗೊತ್ತಿಲ್ಲ ಅಂತ ಹೇಳಿ ನಾ ಇದು ಮಾಡಿದೆ.
ಹೌದು, ಅವಳು ತನಗೆ ಯಾವುದೇ ವಿಚಾರ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ನಟಿಸ್ತಾ ಇರ್ತಾಳೆ. ಯಾವಾಗ ನಮಗೆ ಮಹೇಶನ್ನ ಕರೆದು ಕರ್ಕೊಂಡ್ಬಂದು ವಿಚಾರಣೆ ಮಾಡ್ತೀವೋ ಆವಾಗ ಅವಳ ಪಾತ್ರ ಕ್ಲಿಯರ್ ಆಗುತ್ತೆ. ತದನಂತರ ಅವಳನ್ನ ನಮ್ಮ ವಶಕ್ಕೆ ಪಡೆದು
ಸುಪಾರಿ ಎಷ್ಟಕ್ಕೆ ಡೀಲ್ ಆಗಿರ್ತೈತಿ?
ಒಂದೂವರೆ ಲಕ್ಷಕ್ಕೆ ಇದು ಡೀಲ್ ಆಗಿರ್ತಕ್ಕಂಥದ್ದು. ಎಪ್ಪತ್ತು ಸಾವಿರ ಆಲ್ರೆಡಿ ಕೊಟ್ಟಿರ್ತಾರೆ. ಈ ವಿಚಾರವಾಗಿ ಇನ್ನು ಮುಂದಿಂದು ತನಿಖೆ ನಡೀತಾ ಇದೆ.
ಸರಿ, ಸುಪಾರಿ.
ಅವನು ಬಂದಿರ್ತಾನೆ ಸರ್ ಮರ್ಡರ್ ಮರ್ಡರ್ ಮಾಡಕ್ಕೆ ಅವನು ಬಂದಿರ್ತಾನೆ.
ಪ್ಲಾನಿಂಗ್ ಯಾವಾಗ ಆಗಿತ್ತು ಸರ್ ಇದು?
ಪ್ಲಾನಿಂಗ್ ಸುಮಾರು ಮೂರ್ನಾಲ್ಕು ತಿಂಗಳಿಗಿಂತ ಮುಂಚೆನೇ ಆಗಿರುತ್ತೆ. ಆ ಮೂರ್ನಾಲ್ಕು ತಿಂಗಳ ಮುಂಚೆಯಿಂದ ಇವರು ಒಂದು ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಮೂರ್ನಾಲ್ಕು ತಿಂಗಳು ಮುಂಚೆನೇ ಎಪ್ಪತ್ತು ಸಾವಿರ ರೂಪಾಯಿನ ಕೊಟ್ಟಿರ್ತಾರೆ. ಮತ್ತೆ ಮರ್ಡರ್ ಆಗೋ ಸಂದರ್ಭದಲ್ಲಿ ಈ ಮಹಿಳೆ ತನ್ನ ಮನೆ ಒಳಗಡೆ ಇರ್ತಾಳೆ. ಮಹೇಶ್ ಆ ಸ್ಥಳದಲ್ಲಿ ಇರೋದಿಲ್ಲ. ಕೇವಲ ಯಲ್ಲಪ್ಪ ಅವ್ರು ಮಾತ್ರ ದುಡ್ಡು ತಗೊಂಡು ಮಾತ್ರ ಬಂದ್ಬಿಟ್ಟು ಅಲ್ಲಿ ಹಲ್ಲೆಯನ್ನು ಮಾಡಿರ್ತಾರೆ.
ಸರಿ, ಯಲ್ಲಪ್ಪ ಅನ್ನೋರು ಅವನು ಮಾಜಿ ಪ್ರಿಯಕರ ಅಂತ ಹೌದಾ ಸರ್?
ನಮಗೆ ಇದು ತನಿಖೆಯಲ್ಲಿ ಇವರ.